ಬಾಂಗ್ಲಾದೇಶ್ ಕ್ರಿಕೆಟ್ ಅಕ್ಷರಶಃ ಇಬ್ಬಾಗವಾಗೋ ಸ್ಥಿತಿಯಲ್ಲಿದೆ. ಇದು ಬರೀ ಆಟಗಾರರು ಮತ್ತು ಬೋರ್ಡ್ ನಡುವಿನ ಜಗಳ ಅಲ್ಲ, ಇದೊಂಥರ ದೇಶದ ಕ್ರಿಕೆಟ್ ಭವಿಷ್ಯವನ್ನೇ ಬಲಿ ಕೊಡುವಂಥ ಒಂದು ದೊಡ್ಡ ಯುದ್ಧ. ಏನಿದು ಕಥೆ? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಯೋಚನೆ ಮಾಡಿ, ತಮೀಮ್ ಇಕ್ಬಾಲ್ ಭಾರತದ ಏಜೆಂಟ್ ಅಂತೆ. ಈ ಒಂದು ಮಾತು ಸಾಕು ಈ ಜಗಳ ಎಲ್ಲಿಗೆ ಹೋಗಿ ನಿಂತಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ. ಇದು ಬರೀ ಭಿನ್ನಾಭಿಪ್ರಾಯ ಅಲ್ಲ, ವೈಯಕ್ತಿಕ ದ್ವೇಷ. ಒಬ್ಬ ಸೀನಿಯರ್ ಆಟಗಾರನ ದೇಶಭಕ್ತಿಗೇ ಚಾಲೆಂಜ್ ಮಾಡಿದ್ರೆ ಇನ್ನು ಪರಿಸ್ಥಿತಿ ಎಷ್ಟೊಂದು ಕೆಟ್ಟದಾಗಿದೆ ಅಂತ ಊಹಿಸ್ಬೋದು. ಸರಿ, ಹಾಗಾದರೆ ಈ ಇಡೀ ಬಂಡಾಯಕ್ಕೆ ಕಿಡಿ ಹೊತ್ತಿದ್ದು ಹೇಗೆ? ಇದಕ್ಕೆಲ್ಲ ಕಾರಣ ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ತೆಗೆದುಕೊಂಡ ಒಂದೇ ಒಂದು ಶಾಕಿಂಗ್ ನಿರ್ಧಾರ. ಆ ನಿರ್ಧಾರ ಯಾವುದು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಿಂದ ಬಾಂಗ್ಲಾದೇಶ್ ಹಿಂದೆ ಸರಿಯುತ್ತೆ ಅಂತ ಬಾಂಗ್ಲಾದೇಶ್ ಕ್ರಿಕೆಟ್ ಬೋರ್ಡ್ ಅಂದ್ರೆ ಬಿಸಿಬಿ ಅನೌನ್ಸ್ ಮಾಡ್ಬಿಡ್ತು. ಇದು ನಿಜಕ್ಕೂ ಆಟಗಾರರಿಗೆ, ಫ್ಯಾನ್ಸ್ಗೆಲ್ಲ ತಲೆ ಮೇಲೆ ಸಿಡ್ಲು ಬಡ್ದ ಹಾಗೆ ಆಯಿತು. ಬೋರ್ಡ್ನ ಈ ನಿರ್ಧಾರ ಕೇಳಿ ಆಟಗಾರರು ಸುಮ್ಮನೆ ಕೂರ್ಲಿಲ್ಲ, ಸಿಕ್ಕಾಪಟ್ಟೆ ಸಿಟ್ಟಾದ್ರು. ತಮೀಮ್ ಇಕ್ಬಾಲ್ ತರಹದ ಸೀನಿಯರ್ ಆಟಗಾರರೆಲ್ಲ, ಏನಿದು, ವರ್ಲ್ಡ್ ಕಪ್ ಆಡೋದು ನಮ್ಮ ಕನಸು, ನಮ್ಮ ದೇಶದ ಹೆಮ್ಮೆ, ಇಷ್ಟೆಲ್ಲ ವರ್ಷ ಕಷ್ಟಪಟ್ಟಿದ್ದೆಲ್ಲ ವೇಸ್ಟಾ, ಇದು ಸರಿಯಲ್ಲ ಅಂತ ನೇರವಾಗಿ ತಮ್ಮ ಆಕ್ರೋಶ ಹೊರಹಾಕಿದ್ರು. ಯಾಕೆಂದ್ರೆ ಇದು ಬರೀ ಒಂದು ಟೂರ್ನಮೆಂಟ್ ಆಗಿರ್ಲಿಲ್ಲ, ಇದು ದೇಶದ ಗೌರವದ ಪ್ರಶ್ನೆ ಆಗಿತ್ತು. ಸೊ ಈ ಭಿನ್ನಾಭಿಪ್ರಾಯ ಬರೀ ಮಾತಲ್ಲೇ ನಿಲ್ಲಿಲ್ಲ. ಇದು ಹೇಗೆ ಒಂದು ಓಪನ್ ವಾರ್ ಆಗಿ ಬದಲಾಯಿತು, ಅದನ್ನು ನೋಡೋಣ ಬನ್ನಿ. ಇಲ್ನೋಡಿ, ಎರಡು ಕಡೆ ವಾದದಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂತ. ಆಟಗಾರರು ಇದು ದೇಶದ ಗೌರವದ ವಿಷಯ ಅಂದ್ರೆ, ಬೋರ್ಡ್ನ ಫಿನಾನ್ಸ್ ಕಮಿಟಿ ಚೇರ್ಮನ್ ಇಲ್ಲ, ಆಟಗಾರರು ಸರಿಯಾಗಿ ಆಡ್ತಿಲ್ಲ, ದೇಶಕ್ಕೆ ಅವಮಾನ ತರ್ತಿದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿಬಿಟ್ರು. ಬೋರ್ಡ್ನ ಈ ಮಾತಿನಿಂದ ಕೆರಳಿದ ಆಟಗಾರರು ತಮ್ಮ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ್ರು. ಇಡೀ ಟೀಮ್ ಒಟ್ಟಾಗಿ ಬಾಂಗ್ಲಾದೇಶದ ಅತೀ ದೊಡ್ಡ ಡೊಮೆಸ್ಟಿಕ್ ಲೀಗ್ ಅಂದ್ರೆ ಬಿಪಿಎಲ್ ಅನ್ನೇ ಬಾಯ್ಕಾಟ್ ಮಾಡಿಬಿಟ್ರು. ಅವರ ಡಿಮ್ಯಾಂಡ್ ಒಂದೇ, ಆ ಫೈನಾನ್ಸ್ ಕಮಿಟಿ ಚೇರ್ಮನ್ ರಿಸೈನ್ ಮಾಡಬೇಕು ಅಷ್ಟೇ. ಇದರಿಂದ ದೇಶದ ಕ್ರಿಕೆಟೇ ನಿಂತೋಯ್ತು. ಆಟಗಾರರೆಲ್ಲ ಹೀಗೆ ಬಾಯ್ಕಾಟ್ ಮಾಡಿದ್ರಿಂದ ಬೋರ್ಡ್ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಬಿತ್ತು. ಹಾಗಾಗಿ ಬೋರ್ಡ್ ಸ್ವಲ್ಪ ಮೆತ್ತಗಾದಾಗೆ ಕಾಣಿಸ್ತು. ಇದರಿಂದ ಒಂದು ಟೆಂಪರರಿ ಪೀಸ್, ಅಂದ್ರೆ ಒಂದು ತಾತ್ಕಾಲಿಕ ಶಾಂತಿ ಸಿಕ್ಕ ಹಾಗೆ ಆಯಿತು. ಆಟಗಾರರ ಯೂನಿಟಿ ಮುಂದೆ ಬೋರ್ಡ್ ಕೊನೆಗೂ ತಲೆಬಾಗ್ಲೇಬೇಕಾಯಿತು. ಫಿನಾನ್ಸ್ ಕಮಿಟಿ ಚೇರ್ಮನ್ ನಜ್ಮುಲ್ ಇಸ್ಲಾಂ ಅವರನ್ನ ಪೋಸ್ಟ್ನಿಂದ ತೆಗ್ದಾಕಿದ್ರು. ಸರಿ, ಎಲ್ಲವೂ ಸರಿ ಹೋಯಿತು ಅಂತ ಎಲ್ಲರೂ ಅನ್ಕೊಂಡ್ರು. ಆಟಗಾರರು ವಾಪಸ್ ಗ್ರೌಂಡ್ಗೆ ಬಂದ್ರು. ಬಿಪಿಎಲ್ ಮ್ಯಾಚ್ಗಳು ಮತ್ತೆ ಶುರುವಾದವು. ಆದರೆ ಈ ಸಮಾಧಾನ ಜಾಸ್ತಿ ದಿನ ಉಳ್ಳಿಲ್ಲ. ಮುಂದೆ ನಡೆದಿದ್ದು ಆಟಗಾರರಿಗೆ ಮಾಡಿದ ದೊಡ್ಡ ದ್ರೋಹದಂತಿತ್ತು. ಯಾಕಂದ್ರೆ ಬೋರ್ಡ್ ಈಗ ರಿವೆಂಜ್ ತೀರಿಸ್ಕೊಳಕ್ಕೆ ಮುಂದಾಗಿತ್ತು. ಆಟಗಾರರು ಗ್ರೌಂಡಿಗೆ ವಾಪಸ್ ಬರದಷ್ಟೇ ತಡವಾಗಿತ್ತು, ಬೋರ್ಡ್ ತನ್ನ ಅಸಲಿ ಬಣ್ಣ ತೋರಿಸಿಬಿಡ್ತು. ಯಾರನ್ನ ಪೋಸ್ಟ್ನಿಂದ ತೆಗೆದಿದ್ರೋ ಅದೇ ನಜ್ಮುಲ್ ಇಸ್ಲಾಂ ಅವರನ್ನ ಮತ್ತೆ ಅದೇ ಹುದ್ದೆಗೆ ನೇಮಕ ಮಾಡಿಬಿಟ್ರು. ಇದು ಆಟಗಾರರ ನಂಬಿಕೆಗೆ ಮಾಡಿದ ನೇರವಾದ ದ್ರೋಹ ಅಲ್ವಾ?
ಬೋರ್ಡ್ನ ಪ್ರತೀಕಾರ ಹೇಗಿತ್ತು ಅಂದ್ರೆ ತುಂಬಾ ಫಾಸ್ಟ್ ಮತ್ತು ಕ್ರೂರವಾಗಿತ್ತು. ಮೊದಲು ಆಟಗಾರರ ಸ್ಯಾಲರಿನ ನಿಲ್ಲಿಸಿದ್ರು. ಮುಂದೆ ಬರುವ ಐಸಿಸಿ ಟೂರ್ನಮೆಂಟ್ಗಳಿಂದ ಬ್ಯಾನ್ ಮಾಡಿದ್ರು. ಅಷ್ಟೇ ಅಲ್ಲ, ಬಾಂಗ್ಲಾದೇಶದಲ್ಲಿ ಕ್ರಿಕೆಟ್ ಆಡೋಕ್ಕಿದ್ದ ಎಲ್ಲಾ ದಾರಿಗಳನ್ನು ಕ್ಲೋಸ್ ಮಾಡ್ಬಿಟ್ರು. ಸೊ ಬಾಂಗ್ಲಾದೇಶದಲ್ಲಿ ತಮ್ಮ ಕೆರಿಯರ್ ಕಂಪ್ಲೀಟಾಗಿ ನಿಂತೋದಾಗ ಆಟಗಾರರ ಮುಂದೆ ಈಗ ಒಂದು ಕಠಿಣವಾದ ಆಯ್ಕೆ ಬಂದು ನಿಂತಿದೆ. ಯಾವುದೇ ನ್ಯಾಷನಲ್ ಪ್ಲೇಯರ್ ಈ ತರಹದ ಪರಿಸ್ಥಿತಿಯನ್ನ ಎದುರಿಸಬಾರ್ದು. ತಮ್ಮ ದೇಶದಲ್ಲೇ ಆಡೋಕೆ ದಾರಿ ಬಂದಾದಾಗ ಆಟಗಾರರು ಸಹಜವಾಗಿಯೇ ಬೇರೆ ದಾರಿಗಳನ್ನ ಹುಡುಕ್ತಿದ್ದಾರೆ. U S A, Canada, Netherlands ತರಹದ ದೇಶಗಳು ಈಗ ತಮ್ಮಲ್ಲಿ ಕ್ರಿಕೆಟ್ ಬೆಳೆಸೋಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಆಟಗಾರರನ್ನ welcome ಮಾಡ್ಕೊಳ್ತಿವೆ. ಸೊ ಈಗ ಇದೇ ದೇಶಗಳು ಬಾಂಗ್ಲಾ ಆಟಗಾರರ ಹೊಸ ಮನೆ ಆಗೋ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ ಆಟಗಾರರ ಮುಂದಿರೋದು ಎರಡೇ ಆಯ್ಕೆ. ಒಂದು, ಬಾಂಗ್ಲಾದೇಶದಲ್ಲೇ ಉಳಿದುಕೊಳ್ಳೋದು. ಫಲಿತಾಂಶ ಸ್ಯಾಲರಿ ಇಲ್ಲ, ಮ್ಯಾಚ್ ಇಲ್ಲ, ಕೆರಿಯರ್ ಇಲ್ಲ. ಎರಡು, ದೇಶ ಬಿಟ್ಟು ಹೋಗೋದು. ಆಗ ಯುಎಸ್ಎ ಅಥವಾ ಕೆನಡಾ ತರಹದ ಬೇರೆ ದೇಶಕ್ಕಾಗಿ ಆಡಬಹುದು. ಅವರ ಮುಂದಿರೋದು ಇಷ್ಟೇ ಕಠಿಣವಾದ ಆಯ್ಕೆ. ಹಾಗಾದ್ರೆ ಈ ಎಲ್ಲಾ ಘಟನೆಗಳು ಬಾಂಗ್ಲಾದೇಶ್ ಕ್ರಿಕೆಟ್ನ ಒಂದು ಯುಗದ ಅಂತ್ಯನಾ? ಒಂದು ವೇಳೆ ಆಟಗಾರರು ನಿಜವಾಗ್ಲೂ ದೇಶ ಬಿಟ್ಟು ಹೋದ್ರೆ ಬಂಗಾಳ ಹುಲಿಗಳು ಅಂತ ಕರೆಸಿಕೊಳ್ಳೋ ಈ ತಂಡದ ಭವಿಷ್ಯ ಏನಾಗ್ಬೋದು? ಈ ಪ್ರಶ್ನೆಗೆ ಉತ್ತರ ಬಹುಶಃ ಕಾಲವೇ ಹೇಳಬೇಕು.